ಹೃದಯ ಹೃದಯವು ದೇಹದ ಒಂದು ಸ್ನಾಯುವಿನ ಅಂಗ. ಶ್ವಾಸಕೋಶದ ನಡುವೆ ಹೃದಯವಿದೆ. ಇದು ನಮ್ಮ ಎಡಗೈ ಮುಷ್ಟಿಯ ಗಾತ್ರವನ್ನು ಹೊಂದಿದೆ. ಅದು ಸ್ನಾಯುಪದರ, ಮೇಲ್ಪದರ ಮತ್ತು ಒಳಪದರವನ್ನು ಹೊಂದಿದೆ. ರಕ್ತ ಪರಿಚಲನೆ ವ್ಯವಸ್ಥೆಯಲ್ಲಿ ಇದು ಒಂದು ಪ್ರಮುಖ ಅಂಗವಾಗಿದೆ. ಅಪಧಮನಿಗಳು ಶುದ್ಧ ರಕ್ತವನ್ನು ಮತ್ತು ಅಭಿಧಮನಿಗಳು ಅಶುದ್ಧ ರಕ್ತವನ್ನು ಕೊಂಡೊಯ್ಯುತ್ತದೆ. ಪಂಪ್ ಮಾಡಿದ ರಕ್ತವು ಪೋಷಕಾಂಶಗಳನ್ನು ಮತ್ತು ಆಮ್ಲಜನಕವನ್ನು ದೇಹಕ್ಕೆ ಒಯ್ಯುತ್ತದೆ. ಮಾನವನ ಹೃದಯವು ನಾಲ್ಕು ಕೋಣೆಗಳನ್ನು ಹೊಂದಿದೆ. ಮೇಲಿನ ಎರಡು ಕೋಣೆಗಳನ್ನು ಹೃತ್ಕರ್ಣ ಮತ್ತು ಕೆಳಗಿನ ಎರಡು ಕೋಣೆಗಳನ್ನು ಹೃತ್ಕುಶ್ ಹೃತ್ಕುಕ್ಷಿ ಎನ್ನುತ್ತಾರೆ. ಮಾನವನ ಹೃದಯವು ದಿನಕ್ಕೆ ಸುಮಾರು ಒಂದು ಲಕ್ಷದ ಹದಿನೈದು ಸಾವಿರ ಸಾರಿ ಬಡಿಯುತ್ತದೆ. ಮಾನವನ ಹೃದಯವು ಪ್ರತಿದಿನ ಸುಮಾರು ಎರಡು ಸಾವಿರ ಗ್ಯಾಲನ್ ರಕ್ತವನ್ನು ಪಂಪ್ ಮಾಡುತ್ತದೆ. ಹೃದಯವು ರಕ್ತವನ್ನು ಪಂಪ್ ಮಾಡುವಾಗ ಮುಚ್ಚಿ ತೆಗೆದುಕೊಳ್ಳುತ್ತದೆ. ಹಾಗಾಗಿ ಲಬ್ಡಬ್ ಎಂಬ ಶಬ್ದ ಕೇಳುತ್ತದೆ. ಆರೋಗ್ಯವಂತ ಹೃದಯ ನಿಮಿಷಕ್ಕೆ ಎಪ್ಪತ್ತೆರಡು ಬಾರಿ ಬಡಿದುಕೊಳ್ಳುತ್ತದೆ. ಧನ್ಯವಾದಗಳು.